ಶ್ರೀ ಸಾಯಿ ರಜತಾಂಗಣ ಲೋಕಾರ್ಪಣೆ. ಪ್ರಶಾಂತಿ ವಿದ್ಯಾಕೇಂದ್ರದ ರಜತ ಮಹೋತ್ಸವದ ಸವಿನೆನಪಿಗಾಗಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಅನುಗ್ರಹದಿಂದ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ನೂತನವಾಗಿ ನಿರ್ಮಿಸಿದ ಬಯಲು ರಂಗಮಂದಿರ ಶ್ರೀ ಸಾಯಿ ರಜತಾಂಗಣವನ್ನ ಮಂಜೇಶ್ವರದ ಎಂಎಲ್ಎ ಆಗಿರುವ ಎಕೆಎಂ ಅಶ್ರಫ್ ರವರು ಭಾನುವಾರದಂದು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ತ್ರೈಮಾಸಿಕ ಪತ್ರಿಕೆಯನ್ನ ಬಿಡುಗಡೆ ಮಾಡುತ್ತಾ ಮೇಲು ಕೀಳು ಜಾತಿ ಭೇದ ರಹಿತ ಸಮಾಜ ನಿರ್ಮಾಣಕ್ಕೆ ಅಗತ್ಯವಾದ ಸಂಸ್ಕಾರಯುತ ಶಿಕ್ಷಣವನ್ನ ನೀಡಿ ನಿಜವಾದ ಭಾರತೀಯರನ್ನ ಹುಟ್ಟುಹಾಕುವ ಸಂಸ್ಥೆಗಳಲ್ಲಿ ಪ್ರಶಾಂತಿ ವಿದ್ಯಾಕೇಂದ್ರದ ಪಾತ್ರವು ಮಹತ್ತರವಾದುದು ಎಂದು ಎಕೆಎಂ ಅಶ್ರಫ್ ರವರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಮಾರಂಭದಲ್ಲಿ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಎಆರ್ ಸುಬ್ಬಯ್ಯ ಕಟ್ಟೆ ಮುಖ್ಯ ಅತಿಥಿಗಳಾಗಿಯೂ, ಪ್ರಶಾಂತಿ ಸೇವಾ ಟ್ರಸ್ಟ್ ಬಾಯಾರಿನ ಅಧ್ಯಕ್ಷರಾದ ಐವಿ ಭಟ್ ಕಾಸರಗೋಡು ಅಧ್ಯಕ್ಷರಾಗಿಯೂ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ವಿದ್ಯಾರ್ಜನೆಯನ್ನ ಮಾಡಿ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ಹಿರಿಯ ವಿದ್ಯಾರ್ಥಿಗಳಾದ ಸಾಯಿ ಚಿನ್ಮಯಂ, ಸಾಯಿ ಕೃಪಾ ಟ್ರೇಡರ್ಸ್ ಬಾಯಾರು, ಶ್ರೀ ಸಂತೋಷ್ ತುಪ್ಪದ್, ಉದ್ಯಮಿ ಸಾಯಿರಾಮ್ ಎಂಟರ್ಪ್ರೈಸಸ್ ಬೆಳಗಾವಿ, ಮೃತ್ಯುಂಜಯ ಕಲ್ಮಠ್, ನಿರ್ದೇಶಕರು ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆಗಳು ಕಿತ್ತೂರು, ಡಾಕ್ಟರ್ ದೀಕ್ಷಿತ್ ಶೆಟ್ಟಿ, ಎಲುಬು ಮತ್ತು ಕೀಲು ತಜ್ಞರು, ಎಜೆ ಆಸ್ಪತ್ರೆ ಮಂಗಳೂರು, ಡಾಕ್ಟರ್ ಶಾಜಿಯಾ ಶೇಖ್, ಜನರಲ್ ಸರ್ಜರಿ, ಶ್ರೀನಿವಾಸ ಮತ್ತು ಇಂಡಿಯಾನಾ ಆಸ್ಪತ್ರೆ ಮಂಗಳೂರು, ಕಾರ್ತಿಕ್ ಸಿ ನ್ಯಾಯವಾದಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು, ಸಂದೀಪ್ ರವೀಂದ್ರ ಬೆಜ್ಜರಗಿ, ವ್ಯವಸ್ಥಾಪಕ ಪಾಲುದಾರರು, ಬೆಜ್ಜರಗಿ ಬಜಾಜ್, ಚೇತಕ್, ಕೆಟಿಎಂ ಮತ್ತು ಟ್ರಂಫ್ ಬಿಜಾಪುರ ಮತ್ತು ಸತ್ಯಂ ರಾಜ್, ವ್ಯಾಪಾರ ಗುಪ್ತಚರ ಎಂಜಿನಿಯರ್, ಅಮೆಜಾನ್ ಇವರು ಭಾಗವಹಿಸಿ ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡರು. ಸಮಾರಂಭವನ್ನ ಸಂಚಾಲಕರಾದ ಎಚ್ ಮಹಾಲಿಂಗ ಭಟ್ ಪ್ರಾಸ್ತಾವಿಕ ನುಡಿಯೊಂದಿಗೆ ಸ್ವಾಗತಿಸಿ ಪ್ರಶಾಂತಿ ಸೇವಾ ಟ್ರಸ್ಟ್ನ ಕೋಶಾಧಿಕಾರಿಯಾದ ನಾರಾಯಣ ಭಟ್ ಮಾಣಿಪಾಡಿ ಧನ್ಯವಾದವಿತ್ತರು. kannada ಶಿಕ್ಷಕರಾದ ನಿತ್ಯಾನಂದ ಕೆಆರ್ ಬೇಕೂರು ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಆಡಳಿತ ಮಂಡಳಿ ಸದಸ್ಯರು, ಪ್ರಾಂಶುಪಾಲರು, ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು, ಪೋಷಕ ಬಂಧುಗಳು, ಹಲವು ಗಣ್ಯ ವ್ಯಕ್ತಿಗಳ ಜೊತೆ ಅನೇಕ ಸಾಯಿ ಬಂಧುಗಳು ಭಾಗವಹಿಸಿ ಸಮಾರಂಭದ ಯಶಸ್ವಿಗೆ ಕಾರಣರಾದರು.
ಹೋಗ್ಲಿಕ್ಕೆ ಕೈಯಲ್ಲಿದ್ದ ಹಣವನ್ನು ಅವನ ಕೈಯಲ್ಲಿ ಕೊಟ್ಟು, ನೀನು ಹೋಗಿ ಯಾವುದಾದ್ರೂ ಕೆಲಸಕಾರನ್ನು ಸಂಘಟಿಸಿ ನಿನ್ನ ಮನೆ ರಿಪೇರಿ ಮಾಡುವಂತ ಹೇಳಿ. ಆಗ ಆ ಬಡವ ಕೈ ಮುಗಿದುಕೊಂಡು ಕೇಳ್ತಾನೆ, ನೀವು ಕಾಶಿಗೆ ಹೋಗ್ಲಿಕ್ಕೆ ಕೂಡಿಟ್ಟ ಹಣವಲ್ವಾ ಇದು ಅಂತ ಕೇಳುವಾಗ, ಕಾಶಿಗೆ ಮತ್ತೆ ಹೋಗುವ, ಕಾಶಿಗಿಂತ ದೊಡ್ಡ ಟೈರ್ ಇದು ಅಂತ ಹೇಳಿದ ಸಾಯಿರಾಮ್ ಗೋಪಾಲಕೃಷ್ಣ ಭಟ್ ಎಂಬ ಆ ಮನುಷ್ಯನ ಮಣ್ಣು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.